ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಜೊತೆಯಲ್ಲಿ ಸೀತಾದೇವಿಯನ್ನು ಕರೆದುಕೊಂಡು ತಾಯಿಯಾದ ಕೌಸಲ್ಯಾದೇವಿಯನ್ನು ಸಮಾಧಾನಪಡಿಸಿ ಗಂಡ ಹೆಂಡತಿಯರಿಬ್ಬರು ವನವಾಸಕ್ಕೆ ಹೊರಟು ನಿಂತಿರುವರು. ಆ ಸಂದರ್ಭದಲ್ಲಿ ಅವರ ಪುತ್ರ ಸಮಾನನಾಗಿ ಅವರಿಬ್ಬರ ಸೇವೆ ಮಾಡಿಕೊಂಡಿರಲು ಬಯಸುವಂತಹ ಸೋದರ ಲಕ್ಷ್ಮಣನು ಅವರೊಡನೆ ಹೊರಡಲು ಬಯಸಿದಾಗ ಶ್ರೀರಾಮಚಂದ್ರನು ಆತನನ್ನು ಬಂಧುಗಳ ಸಮಾಧಾನಕ್ಕಾಗಿ ಅಯೋಧ್ಯೆಯಲ್ಲೇ ಇರುವಂತೆ ಹೇಳುತ್ತಾನೆ. ಆದರೆ ಶ್ರೀರಾಮಚಂದ್ರನ ಹೊರತು ಅನ್ಯ ಜಗತ್ತನ್ನು, ಅನ್ಯ ಬಂಧುಗಳನ್ನೇ ಅರಿಯದಂತಹ ಲಕ್ಷ್ಮಣನು ತಾನು ಶ್ರೀರಾಮನನ್ನು ಬಿಟ್ಟಿರುವುದು ಎಷ್ಟು ಕಷ್ಟವೆಂಬುದನ್ನು ಭಾವನೆಯಲ್ಲಿಯೇ ತೋರ್ಪಡಿಸಿಕೊಳ್ಳುತ್ತಾನೆ. ಅದನ್ನು ಅರಿತ ಮೃದು ಹೃದಯಿ ಶ್ರೀರಾಮಚಂದ್ರನು ತಾಯಿಯಾದ ಸುಮಿತ್ರೆಯ ಅನುಮತಿ ಪಡೆದು ಬರುವಂತೆ ಲಕ್ಷ್ಮಣನನ್ನು ಕಳಿಸುತ್ತಾನೆ. ಆದರೆ ಲಕ್ಷ್ಮಣನು ತಾಯಿಯ ಬಳಿಗೆ ಬಂದಾಗ ಆಕೆ ವ್ಯಾಕುಲ ಚಿತ್ತಳಾಗಿದ್ದುದನ್ನು ಕಂಡು ತನಗೆ ಎಲ್ಲಿ ಅನುಮತಿ ಕೊಡುವುದಿಲ್ಲವೋ ಎಂದು ಭಯಭೀತನಾಗುತ್ತಾನೆ. ಆದರೆ ಸುಮಿತ್ರಾದೇವಿ ಅತ್ಯಂತ ಧೀರೋದಾತ್ತಳು. ಆಕೆ ಲಕ್ಷ್ಮಣನನ್ನು ಶ್ರೀರಾಮನ ಸೇವೆಗೂ ಶತ್ರುಘ್ನನನ್ನು ಭರತನ ಸೇವೆಗೂ ಕೊಟ್ಟವಳು. ಸುಮಿತ್ರಾದೇವಿಯು ಶ್ರೀ ಸೀತಾರಾಮರ ರೂಪವನ್ನು, ಸೌಶೀಲ್ಯವನ್ನು, ಸ್ವಭಾವವನ್ನು ನೆನೆದು ಹಾಗೆಯೇ ರಾಜನಿಗೆ ಅವರ ಮೇಲೆ ಇರುವ ಪ್ರೇಮಾನುರಾಗವನ್ನು ಕೂಡ ಸ್ಮರಿಸಿ ತನ್ನ ತಲೆ ಚಚ್ಚಿಕೊಂಡು, ಅಯ್ಯೋ ಪಾಪಿ ಕೈಕೇಯಿಯು ಅನರ್ಥ ಮಾಡಿಬಿಟ್ಟಳಲ್ಲ ಎಂದು ಹೇಳಿದಳು. ಸಹಜವಾಗಿಯೇ ಹಿತವನ್ನು ಬಯಸುವ ಆ ಸುಮಿತ್ರಾದೇವಿಯು ಇದು ಶೋಕಿಸಲು ಸರಿಯಾದ ಸಮಯವಲ್ಲವೆಂದು ತಿಳಿದು ಧೈರ್ಯವನ್ನು ತಂದುಕೊಂಡು ಮೃದು ಮಧುರ ವಚನಗಳನ್ನು ಇಂತೆಂದಳು. ಮಗು, ಲಕ್ಷ್ಮಣನನ್ನು ಕುರಿತು ಹೇಳುತ್ತಿರುವುದು, ವೈದೇಹಿಯೇ ನಿನಗೆ ತಾಯಿಯು, ಪ್ರೇಮ ಸ್ವರೂಪನಾದ ಶ್ರೀರಾಮನೇ ನಿನಗೆ ತಂದೆಯು, ರಾಮ ನಿರುವೆಡೆಯೇ ಅಯೋಧ್ಯೆಯು, ಸೂರ್ಯನ ಬೆಳಕಿದ್ದಲ್ಲಿಯೇ ಹಗಲಲ್ಲವೇ? ನಿಜಕ್ಕೂ ಸೀತಾರಾಮರು ಕಾಡಿಗೆ ಹೋಗುವುದಾದರೆ ಅಯೋಧ್ಯೆಯಲ್ಲಿ ನಿನಗೇನೂ ಕೆಲಸವಿಲ್ಲ. ಗುರು ಹಿರಿಯರು, ತಂದೆ ತಾಯಿಯರು, ಅಣ್ಣ, ದೇವರು, ದಣಿ ಇವರ ಸೇವೆಯನ್ನು ಪ್ರಾಣಕ್ಕೆ ಸಮಾನವಾಗಿ ತಿಳಿದು ಮಾಡಬೇಕು. ಆದರೆ ಶ್ರೀರಾಮಚಂದ್ರನು ಪ್ರಾಣಕ್ಕಿಂತಲೂ ಪ್ರೀತಿಪಾತ್ರನು, ಎಲ್ಲರಿಗೂ ಆತ್ಮನಾಗಿರುವವನು, ನಿಸ್ವಾರ್ಥ ಸಖನು. ಶ್ರೀರಾಮನಲ್ಲಿ ಭಕ್ತಿ ಶ್ರದ್ಧೆಯುಳ್ಳವರೇ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಪೂಜ್ಯರು, ಪರಮ ಪ್ರಿಯರು ಆಗಿದ್ದಾರೆ. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಣ್ಣನೊಡನೆ ವನಕ್ಕೆ ಹೋಗು. ಇದರಿಂದ ಈ ಜಗತ್ತಿನಲ್ಲಿ ನಿನ್ನ ಜನ್ಮವನ್ನು ಸಾರ್ಥಕಪಡಿಸಿಕೊ.
ಕುಮಾರ, ನಿನ್ನ ಚಿತ್ತವು ಸದಾಕಾಲ ಶ್ರೀರಾಮನ ಚರಣಗಳಲ್ಲಿ ನೆಲೆಸುವುದರಿಂದ ನೀನು ಬಹು ಭಾಗ್ಯಶಾಲಿಯು. ನಿನಗೆ ತಾಯಿಯಾದ್ದರಿಂದ ನಾನು ಕೂಡ ದೊಡ್ಡ ಅದೃಷ್ಟವಂತಳು. ನಿನ್ನ ರಾಮ ಭಕ್ತಿಗೆ ನಿವಾಳಿಸಿಕೊಳ್ಳುತ್ತೇನೆ. ಶ್ರೀ ರಘುನಾಥನ ಭಕ್ತನಾದ ಪುತ್ರನನ್ನು ಹಡೆದವಳೇ ನಿಜವಾದ ಪುತ್ರವತಿಯು. ರಾಮನಿಗೆ ವಿಮುಖನಾದ ಪುತ್ರನಿಂದ ತನ್ನ ಹಿತವನ್ನು ಬಯಸುವಾಕೆ ತಾಯಿಯಾಗಿರುವುದಕ್ಕಿಂತ ಬಂಜೆಯಾಗಿರುವುದೇ ಲೇಸು. ಪಶು ಪ್ರಸವದಂತೆ ಈ ಆಕೆಯ ಪ್ರಸವವು ವ್ಯರ್ಥವೇ. ನಿನ್ನ ಭಾಗ್ಯದಿಂದಲೇ ಶ್ರೀರಾಮನು ಕಾಡಿಗೆ ಹೊರಟಿದ್ದಾನೆ, ಬೇರೆ ಕಾರಣವೂ ಇಲ್ಲವೇ ಇಲ್ಲ. ಮಗು, ಶ್ರೀ ಸೀತಾರಾಮರ ಪಾದ ಪದ್ಮಗಳಲ್ಲಿ ಸ್ವಾಭಾವಿಕವಾದ ಪ್ರೇಮ ಭಕ್ತಿ ಉಂಟಾಗುವುದು ಎಲ್ಲ ಪುಣ್ಯಗಳ ದೊಡ್ಡ ಫಲವಾಗಿದೆ. ರಾಗ, ರೋಷ, ಈರ್ಷ್ಯೆ, ಮದ, ಮೋಹ ಇವುಗಳಿಗೆ ಕನಸಿನಲ್ಲೂ ವಶನಾಗಬೇಡ. ಎಲ್ಲ ವಿಧವಾದ ವಿಕಾರಗಳನ್ನು ತೊರೆದು ತ್ರಿಕರಣ ಪೂರ್ವಕವಾಗಿ ಶ್ರೀ ಸೀತಾರಾಮರ ಸೇವೆ ಮಾಡು. ಸೀತಾರಾಮರಂತಹ ತಂದೆ ತಾಯಂದಿರು ಜೊತೆಯಲ್ಲಿರುವಾಗ ಕಾಡಿನಲ್ಲಿ ನಿನಗೇನು ಕಷ್ಟವಿದ್ದೀತು? ಕಂದ, ರಾಮನಿಗೆ ಕಾಡಿನಲ್ಲಿ ಕೊಂಚವೂ ಕ್ಲೇಶವಾಗದಂತೆ ನಡೆದುಕೋ. ಇದೇ ನಿನಗೆ ನನ್ನ ಉಪದೇಶವು. ಮಗು, ಕಾಡಿನಲ್ಲಿ ನಿನ್ನ ದೆಸೆಯಿಂದ ಸೀತಾರಾಮರಿಗೆ ಸುಖವಾಗಲಿ. ಅಂತೆಯೇ ನೀನು ಪ್ರಯತ್ನಿಸುತ್ತಿರು. ಅವರು ತಂದೆ ತಾಯಿ ಪ್ರಿಯ ಪರಿವಾರ ನಗರದ ಸುಖಗಳನ್ನು ಕೂಡ ಮರೆಯುವಂತೆ ಸೇವೆ ಮಾಡಿಕೊಂಡಿರು. ಇದೇ ನನ್ನ ಉಪದೇಶವು. ತುಳಸಿದಾಸರು ಹೇಳುತ್ತಾರೆ, ಈ ವಿಧವಾಗಿ ಸುಮಿತ್ರಾದೇವಿಯು ನಮ್ಮ ಲಕ್ಷ್ಮಣಸ್ವಾಮಿಗೆ ಉಪದೇಶಿಸುತ್ತಾ ವನಗಮನಕ್ಕಾಗಿ ಅವನಿಗೆ ಅನುಮತಿಯನ್ನಿತ್ತಳು. ಶ್ರೀ ಸೀತಾರಾಮರ ಚರಣಗಳಲ್ಲಿ ನಿನ್ನ ವಿಶುದ್ಧ ಪ್ರಗಾಢ ಪ್ರೇಮವು ನಿತ್ಯ ನೂತನವಾಗಿ ವರ್ಧಿಸುತ್ತಿರಲಿ ಎಂದು ಪುನಃ ಆಶೀರ್ವದಿಸಿದಳು. ಲಕ್ಷ್ಮಣನು ತಾಯಿಯ ಚರಣಗಳಿಗೆರಗಿ ಬೇರೇನಾದರೂ ವಿಘ್ನ ಬಂದೀತೆಂದು ಮನಸ್ಸಿನಲ್ಲಿ ಅಂಜುತ್ತಲೇ ಸುದೈವದಿಂದ ಬಲೆಯನ್ನು ಹರಿದುಕೊಂಡು ಓಡುವ ಜಿಂಕೆಯಂತೆ ಲಘು ಬಗೆಯಿಂದ ಹೊರಟನು. ಬಳಿಕ ಲಕ್ಷ್ಮಣನು ಮಿಗಿಲಾದ ಹರ್ಷಚಿತ್ತನಾಗಿ ಶ್ರೀರಾಮನಿದ್ದೆಡೆಗೆ ಹೋದನು. ಪ್ರಿಯ ಸಮಾಗಮದಿಂದ ಅವನು ಅತ್ಯಂತ ಸಂತೋಷಗೊಂಡನು. ಶ್ರೀ ಸೀತಾರಾಮರ ಚರಣಗಳಿಗೆ ವಂದಿಸಿ ಅವರೊಡನೆ ರಾಜಪ್ರಾಸಾದವನ್ನು ಸೇರಿದನು. ಚೆನ್ನಾಗಿ ಆಲೋಚಿಸಿ ನಿರ್ಣಯಿಸಿದ ಕಾರ್ಯವನ್ನು ವಿಧಾತನು ಹೇಗೆ ಕೆಡಿಸಿಬಿಟ್ಟನು ನೋಡಿ ಎಂದು ನಗರವಾಸಿಗಳು ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಿದ್ದರು. ಅವರ ದೇಹ ದುರ್ಬಲವಾಗಿತ್ತು, ಮನಸ್ಸು ದುಃಖಭರಿತವಾಗಿತ್ತು, ಮುಖ ಮ್ಲಾನವಾಗಿತ್ತು. ಜೇನುತುಪ್ಪವನ್ನು ತೆಗೆದುಕೊಂಡು ಹೋದ ಬಳಿಕ ಜೇನು ಹುಳಗಳು ವ್ಯಾಕುಲವಾದಂತೆ ಅವರೆಲ್ಲರೂ ವ್ಯಾಕುಲರಾಗಿದ್ದರು.
ಎಲ್ಲರೂ ಕೈ ಕೈ ಹಿಸುಕಿಕೊಳ್ಳುತ್ತಾ ತಲೆ ಚಚ್ಚಿಕೊಳ್ಳುತ್ತಿದ್ದರು. ರೆಕ್ಕೆ ಕತ್ತರಿಸಿದ ಹಕ್ಕಿಗಳಂತೆ ಬಡಬಡಿಸುತ್ತಿದ್ದರು. ರಾಜದ್ವಾರದಲ್ಲಿ ದೊಡ್ಡದಾದ ಜನಸಂದಣಿಯೇ ನೆರೆಯಿತು. ಅವರ ವಿಷಾದವನ್ನು ಮಾತಿನಿಂದ ವರ್ಣಿಸಲು ಅಸಾಧ್ಯವಾಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.